ಸೂಪರ್ ಫಾಸ್ಟ್ ಆಗಿ ಇದೀಗ ಸದ್ಯ ಕೂಲಿ ಚಿತ್ರದ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ರಜನಿಕಾಂತ್ ಉಪೇಂದ್ರ ಅಭಿನಯದ ಕೂಲಿ ಚಿತ್ರ ಇದು. ಕೇವಲ ನೂರ ಅರವತ್ತು ದಿನದಲ್ಲಿ ಕೂಲಿ ಚಿತ್ರೀಕರಣ ಕಂಪ್ಲೀಟ್ ಮಾಡಲಾಗಿದೆ. ಅತಿ ವೇಗವಾಗಿ ಕೆಲಸ ಕಾರ್ಯಗಳು ಆದ್ರೆ ಮುಂದಿನ ಕೆಲಸ ಕೈ ಹಾಕ್ಬೋದು. ಸೊ ಹಾಗಾಗಿ ಡೈರೆಕ್ಟರ್ lokesh kanagaraj ಹೊಸ ದಾಖಲೆಯನ್ನ ಬರೆದಿದ್ದಾರೆ. ಬಹುಬೇಗ ಆದಷ್ಟು ಬೇಗ ಶೂಟಿಂಗ್ ಮುಗಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ, ಬಟ್ ಅದು ಸಾಧ್ಯ ಆಗೋದಿಲ್ಲ. ಆದ್ರೆ lokesh kanagaraj ಆ ಅತಿ ವೇಗವಾಗಿ ಶೂಟಿಂಗ್ ಅನ್ನ ಮುಗಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಪ್ರತಿಯೊಂದು ಸಿನಿಮಾವನ್ನು ಅವರು ಕೈಗೆತ್ಕೊಂಡಂತಹ ಕೈಗೆತ್ಕೊಂಡಂತಹ ಸಂದರ್ಭದಲ್ಲಿ ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಶೂಟಿಂಗ್ ಮುಗಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಅಂದ್ರೆ ಬಹುಬೇಗ ಶೂಟಿಂಗ್ ಮುಗಿಸೋ ಏಕೈಕ ಡೈರೆಕ್ಟರ್ ಅನ್ನುವಂತಹ ಕೀರ್ತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಇದೀಗ ಎಲ್ಲವೂ ಕೂಡ ಬಿಗ್ ಸ್ಟಾರ್ಸ್, ಬಿಗ್ ಬಜೆಟ್ ಮೂವೀಸ್ಗಳೇ ಆಗಿದ್ದಾವೆ. ಆದ್ರೂ ಕೂಡ ಅಂದ್ಕೊಂಡಂತೆ ಬೇಗ ಶೂಟಿಂಗ್ ಅನ್ನ ಮುಗಿಸ್ತಾರೆ. ಸದ್ಯ ಕೂಲಿ ಚಿತ್ರದ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇನ್ನೇನು ಬಿಡುಗಡೆ ಆಗೋದಷ್ಟೇ ಬಾಕಿ ಉಳಿದಿರುವಂತದ್ದು. ರಜನಿಕಾಂತ್ ಉಪೇಂದ್ರ ಅಭಿನಯದ ಕೂಲಿ ಚಿತ್ರ ಇದು. ಕೇವಲ ನೂರ ಅರವತ್ತು ದಿನದಲ್ಲಿ ಕೂಲಿ ಚಿತ್ರೀಕರಣ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಹೊಸ ದಾಖಲೆಯನ್ನ ಬರೆದಿದ್ದಾರೆ. ವಿಜಯ್ ಜೊತೆನೂ ಕೂಡ ಇವರು ಸಿನಿಮಾವನ್ನ ಮಾಡಿದ್ದಾರೆ. ಸೊ ಬಹು ಬೇಡಿಕೆಯ ನಿರ್ದೇಶಕ ಅಂತ ಕೂಡ ಕೇಳಲ್ಪಟ್ಟಿದ್ದೀವಿ. ಬಿಗ್ ಬಿಗ್ ಸ್ಟಾರ್ಸ್ಗಳು ಇವರ ಜೊತೆ ಕೆಲಸವನ್ನ ಮಾಡಿದ್ದಾರೆ. ಸೊ ಖುಷಿಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ನಟ ನಟಿಯರು ಕೂಡ ಖುಷಿ ಆಗತ್ತೆ ಇವ್ರ ಜೊತೆ ಕೆಲಸ ಮಾಡೋದಕ್ಕೆ, lokesh ಜೊತೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಸೊ ಯಾವ್ಯಾವ ಚಿತ್ರಕ್ಕೆ ಎಷ್ಟು ಸಮಯವನ್ನ ತೆಗೆದುಕೊಂಡ್ರು, ಹಾಗಾದ್ರೆ ಈ ರೀತಿಯಾದಂತಹ ದಾಖಲೆ ಬರೆಯೋದಕ್ಕೆ ಹೇಗ್ ಸಾಧ್ಯ ಆಯ್ತು? ಗ್ಯಾರಂಟಿ ನ್ಯೂಸ್ ಬಳಿ ಕನಕರಾಜ್ ಸಿನಿಮಾಗಳ ಲಿಸ್ಟ್ ಇದೆ, ಒಂದೊಂದೇ ನೀಡ್ತಾ ಹೋಗ್ತೀವಿ. ಕಾರ್ತಿ ನಟನೆಯ ಕೈದಿ ಸಿನಿಮಾ ಕೇವಲ ಅರವತ್ತೆರಡು ದಿನದಲ್ಲಿ ಮುಗಿದಿತ್ತು. ದಳಪತಿ ಅಭಿನಯದ ಮಾಸ್ಟರ್ ಸಿನಿಮಾ ಕೂಡ ನೂರ ಇಪ್ಪತ್ತೊಂಬತ್ತು ದಿನದಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ನೂರ ಹತ್ತು ಡೇಸ್ ನಲ್ಲಿ ಕಮಲ್ ಹಾಸನ್ ರ ವಿಕ್ರಮ್ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗಿದೆ. ನೂರ ಇಪ್ಪತ್ತೈದು ದಿನದಲ್ಲಿ ದಳಪತಿ ವಿಜಯ್ ಲಿಯೋ ಚಿತ್ರೀಕರಣ ಕಂಪ್ಲೀಟ್ ಆಗಿದೆ. ಇದೀಗ ರಜನಿ ಕೂಲಿ ಚಿತ್ರಕ್ಕಾಗಿ ತೆಗೆದುಕೊಂಡಂತಹ ಸಮಯ ನೂರ ಅರವತ್ತು ದಿನ. ಸೊ ಹಾಗಾಗಿ ಇವರ ಹಿಸ್ಟ್ರಿ ಇದೆಯಲ್ಲ, ಈ ಹಿಸ್ಟ್ರಿಯನ್ನ ಗಮನಿಸ್ತಾ ಹೋಗ್ತಾ ಹೋಗೋದಾದ್ರೆ ಯಾವ ರೀತಿಯಾಗಿ ಅವರು ಕಂಪ್ಲೀಟ್ ಆಗಿ ಅತಿ ವೇಗವಾಗಿ ಸಿನಿಮಾವನ್ನ ಮುಗಿಸಿದ್ದಾರೆ ಅನ್ನುವಂತಹ ವಿಚಾರ ಗ್ಯಾರಂಟಿ ನ್ಯೂಸ್ನ ಬಳಿ ಲಭ್ಯ ಆಗ್ತಾ ಇದೆ. ಕನಕರಾಜ್ ಸಿನಿಮಾಗಳ ಲಿಸ್ಟ್ ನಿಮ್ಗೆ ಈಗಷ್ಟೇ ನಾವು ತೋರಿಸಿದ್ವಿ. ಸೊ ಹಾಗಾಗಿ ಅತಿ ವೇಗವಾಗಿ ಫಾಸ್ಟ್ ಆಗಿ ಕೆಲಸವನ್ನ ಮುಗಿಸ್ತಾರೆ, ಎಲ್ಲೂ ಕೂಡ ಸಮಯ ವ್ಯರ್ಥ ಮಾಡುವುದಿಲ್ಲ. ಸೊ ಹಾಗಾಗಿ ನಮ್ಗೆ ಸ್ವಲ್ಪ ರಿಲೀಫ್ ಕೂಡ ಸಿಗುತ್ತೆ.
ಕೊಟ್ಟಂತಹ ಡೇಟ್ಗಳಲ್ಲೂ ನಾವು ಮ್ಯಾನೇಜ್ ಮಾಡ್ಕೊಳ್ಬಹುದು, ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ. ಮ್ಯಾನೇಜ್ ಮಾಡೋದೆಲ್ಲಿ ಬೇಗನೆ ಮುಗಿಸ್ತಾರಲ್ಲ. ಸೊ ಹಾಗಾಗಿ ಎಲ್ಲ ನಟ ನಟಿಯರು ಕೂಡ ಇವರ ಜೊತೆ ಒಂದು ಸಿನಿಮಾ ಮಾಡಬೇಕು ಅನ್ನುವಂತಹ ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಕಾರ್ತಿ ನಟನೆಯ ಕೈದಿ ಸಿನಿಮಾ ಏನ್ ಬಿಡುಗಡೆ ಆಯ್ತಲ್ಲ, ಸೊ ಶೂಟಿಂಗ್ ಆಯ್ತಲ್ಲ, ಅದೆಲ್ಲವೂ ಕೂಡ ಕೇವಲ ಅರವತ್ತೆರಡು ದಿನದಲ್ಲಿ ಮುಗ್ದಿರುವಂಥದ್ದು. ಒಂದ್ ಕಡೆ ಹೊಸ ದಾಖಲೆ ಅಂತಾನೆ ಹೇಳ್ಬೋದು. ಅರವತ್ತೆರಡು ದಿನಗಳಲ್ಲಿ ಇಷ್ಟು ಬೇಗ ಸಿನಿಮಾ ಮುಗಿಯೋದಕ್ಕೆ ಸಾಧ್ಯನಾ? ನೂರ ಅರವತ್ತು ದಿನ ಅಥವಾ ನೂರಿಪ್ಪತ್ತು ದಿನ ಸಾಧ್ಯನಾ ಅನ್ನುವಂತಹ ಪ್ರಶ್ನೆಗಳು ಇರ್ಬೋದು. ಬಟ್ ಆದ್ರೆ ಅವ್ರು ಒಂದು ಸಲ ಮನ್ಸ್ ಮಾಡಿದ್ರೆ ಇಷ್ಟು ದಿನದಲ್ಲಿ ಸಿನಿಮಾ ಮುಗಿಬೇಕು, ಇದು ನನ್ನ ಟಾರ್ಗೆಟ್ ಅಂತ ಒಂದು ಸಲ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡ್ರೆ ಅದು ಯಾವುದೇ ಸ ಕಷ್ಟ ಸಾಧ್ಯ ಅಲ್ಲ ಅನ್ನೋದನ್ನ ಪದೇ ಪದೇ ಪ್ರೂವ್ ಮಾಡ್ಕೊಳ್ತಾ ಬಂದಿದ್ದಾರೆ. ದಳಪತಿ ಅಭಿನಯದ ಮಾಸ್ಟರ್ ಸಿನಿಮಾ ಕೂಡ ನೂರ ಇಪ್ಪತ್ತೊಂಬತ್ತು ದಿನದಲ್ಲಿ ಕಂಪ್ಲೀಟ್ ಆಗಿದೆ. ಸೊ ನೂರ ಹತ್ತು ಡೇಸ್ನಲ್ಲಿ ಕಮಲ್ ಹಾಸನ್ ರ ವಿಕ್ರಮ್ ಶೂಟಿಂಗ್ ಏನಿದೆ ಅದನ್ನೂ ಕೂಡ ಅತಿ ವೇಗವಾಗಿ ಮುಗಿಸಿದ್ದಾರೆ. ನೂರ ಇಪ್ಪತ್ತೈದು ದಿನದಲ್ಲಿ ದಳಪತಿ ವಿಜಯ್ ಲಿಯೋ ಚಿತ್ರೀಕರಣ ಕೂಡ ಕಂಪ್ಲೀಟ್ ಆಗಿದೆ. ಸೊ ಹೀಗಾಗಿ ಕೂಲಿ ಚಿತ್ರಕ್ಕೂ ಕೂಡ ಸಾಕಷ್ಟು ನಿರೀಕ್ಷೆಯನ್ನ ಕೂಡ ಇಟ್ಕೊಳ್ಳಾಗಿರುವಂಥದ್ದು. ರಜನಿಕಾಂತ್ ಅವರು ನಟನೆ ಮಾಡಿದ್ದಾರೆ. ಸ್ಯಾಂಡಲ್ವುಡ್ನ ನಾಯಕ ಉಪೇಂದ್ರ ಅವರು ಕೂಡ ಈ ಒಂದು ಚಿತ್ರದಲ್ಲಿ ಆ ನಟನೆಯನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ಮಾಡಿದ್ದಾರೆ. ಸೊ ಹಾಗಾಗಿ ಬಹಳ ನಿರೀಕ್ಷೆ ಕೂಡ ಇದೆ, ಕೂಲಿ ಸಿನಿಮಾ ಯಾವ ರೀತಿಯಾಗಿ ಮೂಡ್ ಬರುತ್ತೆ, ನಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗುತ್ತಾ. ಕೂಲಿ ಅಂದ ಮಾತ್ರಕ್ಕೆ ನಮಗೆ ಫಸ್ಟು ಒಂದು ಪಿಕ್ಚರ್ ನೆನಪಾಗುತ್ತೆ, ಕೂಲಿ ಕೆಲಸ ಯಾವ ರೀತಿ ಮಾಡ್ತಾರೆ, ಕೂಲಿಗಾರರ ಜೀವನ ಶೈಲಿ ಯಾವ ರೀತಿಯಾಗಿರುತ್ತೆ, ಅವರು ಎಷ್ಟು ಕಷ್ಟ ಪಡ್ತಾರೆ, ಕೂಲಿ ಮಾಡಿಕೊಂಡು ದಿನ ದಿನಗೂಲಿ ಪಡೆಯುವಂಥವ್ರು ಇದ್ದಾರೆ, ವಾರಕ್ಕೂ ಕೂಡ ಕೂಲಿ ಪಡೆದುಕೊಳ್ತಾರೆ. ಸೊ ನಾವೆಲ್ಲ ತಿಂಗ್ಳಿಗೆ ಸಂಬಳ ಪಡೆದುಕೊಂಡ್ರೆ ಕೂಲಿ ಮಾಡುವಂತ ಜನ ಏನಿದ್ದಾರೆ ಅವರೆಲ್ಲರೂ ಕೂಡ ದಿನಗೂಲಿ ಮಾಡ್ತಾರೆ ಅಥವಾ ವಾರಕ್ಕೊಂದ್ಸಲ ಅವರು ಸಂಬಳವನ್ನ ಪಡ್ಕೊಳ್ತಾರೆ. ಅವರ ಜೀವನ ಶೈಲಿ ವಿಭಿನ್ನವಾಗಿರುತ್ತೆ. ಅವರೇನು ರಾಯಲ್ ಲೈಫನ್ನ ಲೀಡ್ ಮಾಡ್ತಾ ಇರೋದಿಲ್ಲ, ತುಂಬಾ ಕಷ್ಟಪಟ್ಟು ಬದುಕ್ತಾ ಇರ್ತಾರೆ. ಮಕ್ಕಳನ್ನ ಲಾಲನೆ ಪಾಲನೆ ಮಾಡಿಕೊಂಡು ಕೂಲಿ ಕೆಲಸ ಮಾಡಿಕೊಂಡು ಸರಿಯಾಗಿ ಮಕ್ಳಿಗೆ ಊಟ ಸಿಗುತ್ತೋ ಇಲ್ವೋ ಒಂದೊತ್ತು ಊಟವನ್ನಾದ್ರೂ ನೀಡಬೇಕು ಅಂತ ಹೇಳಿ ಕೂಲಿ ಕೆಲಸವನ್ನ ಮಾಡ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಸೊ ಹಾಗಾಗಿ ಈ ರಜನಿಕಾಂತ್ ಅವರ ನಟನೆಯ ಕೂಲಿ ಸಿನಿಮಾ ಏನಿದೆ ಅದಕ್ಕೆ ಬಹಳ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಅಂದುಕೊಂಡಂತೆ ಅಂದ್ರೆ ಜನಸಾಮಾನ್ಯರು ಯಾವ ರೀತಿಯಾಗಿ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾರೋ ಅದೇ ರೀತಿಯಾಗಿ ಅಂದುಕೊಂಡಂತೆ ಕೂಲಿ ಚಿತ್ರ ನಿರ್ಮಾಣ ಆಗಿದ್ಯಾ, ನಾವು ಅನ್ಕೊಂಡಂತೆ ಸಿನಿಮಾ ಇದೆಯಾ, ಹೀಗೆ ಸಾಕಷ್ಟು ನಿರೀಕ್ಷೆಗಳನ್ನ ಕೂಡ ಇಟ್ಕೊಂಡಿದ್ದಾರೆ ಸಿನಿ ಪ್ರಿಯರು. ಅದರಂತೆ ಅದೇ ರೀತಿಯಾಗಿ ಮೂಡಿ ಬಂದಿದ್ಯಾ ಸಿನಿಮಾ ಅನ್ನುವಂಥದ್ದು ಒಂದಷ್ಟು ಮಾತುಕತೆಗಳು ಕೂಡ ಆಗ್ತಾ ಇದೆ. ಮತ್ತೊಂದು ಕಡೆ ನಿರ್ಮಾಪಕರ ಹಣ, ಕಲಾವಿದರ ಸಮಯಕ್ಕೆ ಬೆಲೆ ಕೊಡ್ತಾರೆ, ಕೊಡುವ ಡೈರೆಕ್ಟರ್ ಅಂದ್ರೆ ಬೆಲೆ ಕೊಡುವಂತಹ ಡೈರೆಕ್ಟರ್ ಇವರು ಅನ್ನುವಂತಹ ಖ್ಯಾತಿಯನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಚಿತ್ರರಂಗದಿಂದ lokesh kanagaraj ನಡೆಗೆ ಪ್ರಶಂಸೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಎಲ್ಲರೂ ಇದೇ ರೀತಿ ಮಾಡಿಬಿಟ್ರೆ ಚಿತ್ರರಂಗಕ್ಕೆ ತುಂಬಾ ಒಳ್ಳೇದಾಗತ್ತೆ, ಒಳಿತಾಗ್ಲಿಕ್ಕಿದೆ. ಸಿನಿಮಾ ನಿರ್ಮಾಪಕರುಗಳಿಗೆ ಬಡ್ಡಿ ಹೊರೆಯಾಗುವುದಿಲ್ಲ. ಸ್ಟಾರ್ಸ್ ತಮ್ಮ ಫ್ಯಾನ್ಸ್ಗೆ ಬೇಗ ಬೇಗ ಸಿನಿಮಾವನ್ನ ಕೊಡಬಹುದು. ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದು. ಯಾವ ರೀತಿಯಾಗಿ ಇದೀಗ ಕನಕರಾಜ್ ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದವರು ಬೇಗ ಬೇಗ ಶೂಟಿಂಗ್ ಮುಗಿಸಿ ಎಲ್ಲರಿಗೂ ಕೂಡ ಒಂದ್ ಕಡೆ ಹಣ ಉಳಿತಾಯ ಆಗುತ್ತೆ, ಸಮಯ ಕೂಡ ಉಳಿತಾಯ ಆಗತ್ತೆ. ಸೊ ಹಾಗಾಗಿ ಆ ಒಂದು ಆಂಗಲ್ ಇಂದಲೂ ಕೂಡ ಯೋಚನೆ ಮಾಡಿದ್ರೆ ಎಲ್ಲವೂ ಕೂಡ ಬೇಗ ಬೇಗ ಆದ್ರೆ ಸಿನಿಮಾ ಪ್ರಿಯರಿಗೂ ಕೂಡ ಸಿನಿ ಪ್ರೇಕ್ಷಕರಿಗೂ ಕೂಡ ಬೇಗ ಸಿನಿಮಾವನ್ನ ಮುಟ್ಟಿಸಬಹುದು. ಸೊ ಬೇಗ ಸಿನಿಮಾವನ್ನ ತೆರೆಗೆ ತರ್ ತೆಗೆದುಕೊಂಡು ಬರಬಹುದು ಅಂತ ಹೇಳಿ ಆ ಸಾಕಷ್ಟು ಬೇಡಿಕೆಗಳು ಕೂಡ ಹೆಚ್ಚಾಗ್ತಾ ಇದೆ ಇದೀಗ. ಆ ಅದೇ ರೀತಿಯಾಗಿ ಚಿತ್ರರಂಗದಿಂದ lokesh kanagaraj ನಡೆಗೆ ಪ್ರಶಂಸೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಚೇತನ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಚೇತನ್, ಈ ಡೈರೆಕ್ಟರ್ ಏನಿದ್ದಾರೆ lokesh kanagaraj ಅವರ ಹಿಸ್ಟ್ರಿಯನ್ನ ನೋಡ್ತಾ ಹೋಗೋದಾದ್ರೆ ಖುಷಿ ಆಗತ್ತೆ. ಆ ಚಲನಚಿತ್ರ ನಟರಿಗೂ ಕೂಡ ಖುಷಿ ಆಗತ್ತೆ ಅವರ ಈ ಒಂದು ನಡೆ. ಆ ಹೇಗ್ ಸಾಧ್ಯ ಅಂತ, ಇಷ್ಟು ಫಾಸ್ಟ್ ಆಗಿ ಕೆಲಸ ಮಾಡೋದು ಹೇಗ್ ಸಾಧ್ಯ ಅಂತ, ಯಾರು ಅವ್ರಿಗೆ ಪ್ರೇರಣೆ, ಇದ್ರ ಬಗ್ಗೆ ಎಲ್ಲಾದ್ರೂ ಅವರು ಹೇಳ್ಕೊಂಡಿದ್ದಾರಾ ಅಂತ?
ಎಸ್ ಎಸ್ ನೀವು ರಮ್ಯಾ ಹೇಳಿದ ಹಾಗೆ ಡೈರೆಕ್ಟರ್ lokesh kanagaraj ಹೊಸ ದಾಖಲೆಯನ್ನ ಈಗ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಬಹುಬೇಗ ಶೂಟಿಂಗ್ ಮುಗಿಸಿದ ಏಕೈಕ ಡೈರೆಕ್ಟರ್ ಅಂದು ತಪ್ಪಾಗಲ್ಲ, ಅದು ಕೂಡ ಆಲ್ ಓವರ್ ಇಂಡಿಯಾದಲ್ಲಿ. ಎಲ್ಲವೂ ಬಿಗ್ ಸ್ಟಾರ್ಸ್ ಬಿಗ್ ಬಜೆಟ್ ನಲ್ಲೇ ಮೂವಿಯನ್ನ ತಯಾರು ಮಾಡಿರ್ತಕ್ಕಂಥದ್ದು. ಆದ್ರೂ ಕೂಡ ಕಡಿಮೆ ಸಮಯದಲ್ಲಿ ಹಿಟ್ ಮೂವಿಗಳನ್ನ ಕೊಟ್ಟಂತ ಏನು ಪ್ರಶಂಸೆ ಈಗ ಇವರಿಗೆ ದೊರಕ್ತಾ ಇರ್ತಕ್ಕಂಥದ್ದು. ಆದ್ರೂ ಒಂದು ಅಂದುಕೊಂಡಂತೆ ಏನು ಬೇಗ ಮೂವಿ ಮುಗಿಸ್ತಾರೆ, ಅದು ಕೂಡ ಹಿಟ್ ಸಿನಿಮಾಗಳನ್ನ ಕೊಡೋದು, ಯಾವುದೇ ರೀತಿಯಾದ ಫ್ಲಾಪ್ ಸಿನಿಮಾಗಳನ್ನ ಕೊಡಲ್ಲ. ಸದ್ಯ ಕೂಲಿ ಚಿತ್ರದ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ರಜನಿಕಾಂತ್ ಹಾಗೂ ಉಪೇಂದ್ರ ಅಭಿನಯದ ಕೂಲಿ ಚಿತ್ರ ಆಗಿದೆ. ಕೇವಲ ನೂರ ಅರವತ್ತು ದಿನಗಳಲ್ಲಿ ಒಂದು ಚಿತ್ರೀಕರಣ ಮುಗಿದಿರ್ತಕ್ಕಂಥದ್ದು. ಹಾಗೂ ಇವರ ಒಂದು ಪಟ್ಟಿಯನ್ನ ನೋಡೋದಾದ್ರೆ ಎಲ್ಲಾ ಚಿತ್ರಗಳು ಕಡಿಮೆ ಸಮಯದಲ್ಲೇ ಏನು ಮುಗಿಸಿರ್ತಕ್ಕಂಥದ್ದು, ಅದು ಕೂಡ ಹಿಟ್ ಸಿನಿಮಾಗಳು. ಕಾರ್ತಿ ನಟನೆಯ ಖೈದಿ ಸಿನಿಮಾ ಆಗಿರ್ಬೋದು, ಅದು ಕೂಡ ಅರವತ್ತೆರಡು ದಿನದಲ್ಲಿ ಮುಗಿದಿತ್ತು. ಅಷ್ಟೇ ಅಲ್ಲ, ತಳಪತಿ ಅಭಿನಯದ ಮಾಸ್ಟರ್ ನೂರ ಇಪ್ಪತ್ತೊಂಬತ್ತು ದಿನಗಳಲ್ಲಿ ಕಂಪ್ಲೀಟ್ ಆಗಿತ್ತು. ಅಷ್ಟೇ ಅಲ್ಲ, ಏನು ನೂರ ಹತ್ತು ಡೇಸ್ ನಲ್ಲಿ ಕಮಲ್ ಹಾಸನ್ ಅವರ ಏನು ವಿಕ್ರಮ್ ಶೂಟಿಂಗ್ ಕೂಡ. ಈ ಎಲ್ಲಾ ಸಿನಿಮಾಗಳ ಪಟ್ಟಿ ನೋಡೋದಾದ್ರೆ ಎಲ್ಲ ಹಿಟ್ ಸಿನಿಮಾಗಳಾಗಿರ್ತಕ್ಕಂಥದ್ದು. ಕಡಿಮೆ ಸಮಯದಲ್ಲಿ ಕಡಿಮೆ ವೆಚ್ಚದಲ್ಲಿ ಏನು ಒಂದು ದೊಡ್ಡ ಸ್ಟಾರ್ ಗಳನ್ನ ಇಟ್ಕೊಂಡು ಒಳ್ಳೆ ಮೂವಿ ಮಾಡಿರ್ತಕ್ಕಂಥ ಒಂದು ಹೆಗ್ಗಳಿಕೆ ಇವರಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಕೆಲವೊಬ್ರು ಹೇಳ್ತಾರೆ ದೊಡ್ಡ ದೊಡ್ಡ ಬಿಗ್ ಬಜೆಟ್ ಮೂವಿ ಆದ್ರೆ ಒಂದು ದೊಡ್ಡ ಸಮಯವನ್ನ ತೆಗೆದುಕೊಳ್ಬೇಕು, ಎರಡರಿಂದ ಮೂರು ವರ್ಷ, ಮೂರರಿಂದ ನಾಲ್ಕು ವರ್ಷ ಈ ರೀತಿಯಾದ ಸಮಯ ವ್ಯರ್ಥ ಮಾಡ್ತಾರೆ. ಆದ್ರೆ ಇವರು ಕೂಡ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಕಡಿಮೆ ಸಮಯದಲ್ಲಿ ಈ ರೀತಿಯಾದ ಹಿಟ್ ಸಿನಿಮಾಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಇದನ್ನ ಚಿತ್ರರಂಗ ಬೇರೆ ಬೇರೆ ಚಿತ್ರರಂಗ ನೋಡಿ ಕಲಿಬೇಕು, ಯಾಕೆ ಜಾಸ್ತಿ ಟೈಮ್ ತಗೋಬೇಕು. ಈ ರೀತಿಯಾದ ಚಿತ್ರ ಕತೆ ಕೂಡ ಒಳ್ಳೆ ಚೆನ್ನಾಗಿರುತ್ತೆ ಹಾಗೂ ಒಳ್ಳೆ ಕಲೆಕ್ಷನ್ ಕೂಡ ಆಗುತ್ತೆ. ದೊಡ್ಡ ದೊಡ್ಡ ಹಿಟ್ ಸಿನಿಮಾಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಸಿನಿಮಾ ಮಾಡಿದ್ರೆ ಒಂದು ಜನರಿಗೆ ಏನು ಮೂವಿ ಮೇಲೆ ಮತ್ತೇನು ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ. ಅದು ಬಿಟ್ರೆ ಟೈಮ್ ಕೂಡ ವ್ಯರ್ಥ ಆಗಲ್ಲ, ಒಳ್ಳೊಳ್ಳೆ ಹಿಟ್ ಸಿನಿಮಾಗಳು ಬರುತ್ತೆ ಅಂತಕ್ಕಂಥ ಒಂದು ಆ ಇವಾಗ ಕಂಡು ಬರ್ತಾ ಇರ್ತಕ್ಕಂಥ.
ರೈಟ್,
ಇದನ್ನು ಬಿಟ್ಟರೆ ಜಾಸ್ತಿ ಟೈಮ್ ತಗೊಂಡ್ರೆ ಯಾವುದೇ ರೀತಿಯಾದ ಯೂಸ್ ಇಲ್ಲ ಚಿತ್ರರಂಗದಲ್ಲಿ ಅಂತಕ್ಕಂಥ ಮಾತು ಹೇಳ್ಬೋದು ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ ಚೇತನ್.